Market Mosarannaಕ್ಕೆ ನಿಮ್ಗೆಲ್ಲ ಸ್ವಾಗತ. ಬನ್ನಿ, ಮಾರ್ಕೆಟ್ ಅಲ್ಲಿ ಏನೇನು ಮೊಸರನ್ನ ಇದೆ ಅಂತ ನೋಡೋಣ.
ಹೇಳ್ರಪ್ಪ.
ಗುರು, ಈ ಆಂಟಿ ಏನ್ ಕತೆ ಹೇಳ್ತಿದೆ ಕೇಳಿಸ್ಕೊಳ್ತೀರಾ? ಆ ಬಾಬಾ ಬಾಬಾ ಬಾಬಾ, ಕಿವಿ ಪಾವನಾಗಿ ಹೋಗ್ಬಿಡ್ಬೇಕು. ಮನೆಯಲ್ಲಿ ಇಬ್ರು ಸಪರೇಟ್ ಅಲ್ಲಿ ಕುತ್ಕೊಂಡು ಮಾತಾಡೋದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಂಚ್ಕೊಂಡಿದ್ದಾರೆ. ಸ್ವಲ್ಪ ಕೇಳಿಸ್ಕೊಳ್ರಪ್ಪ, ನಿಮ್ ಕಿವಿಗಳು ಪಾವನ ಆಗೋಗ್ಬಿಡ್ಲಿ.
ಈಗ ಈ ನಾರ್ತ್ ಇಂಡಿಯನ್ಸ್ ಮದ್ವೆ ಆಗಿದ್ ಹೊಸದ್ರಲ್ಲಿ ಕೈ ತುಂಬಾ ಬಳೆ ಹಾಕೊಂಡಿರ್ತಾರಲ್ಲ, ಏನಕ್ಕೆ ಹಾಕೊಂಡಿರ್ತಾರೆ ಅಂತ ಗೊತ್ತಾ?
ಅದೇ ನಾವು ಮದ್ವೆ ಆಗಿದೀವಿ ಅಂತ ತೋರ್ಸ್ಕೊಳಕ ಶಾಸ್ತ್ರನಾ?
ಬಟ್ ಆ ಶಾಸ್ತ್ರ ಏನಕ್ ಮಾಡಿದ್ರು ಅಂತ ಗೊತ್ತಾ?
Don't tell me what I'm thinking is right.
ಏನ್ ಹೇಳು, ಏನ್ ಹೇಳು ಹೋದ್ರೆ.
ಬಳೆ ಎಷ್ಟು ಮುರಿಯುತ್ತೆ ಅಂತ ನೋಡ, ಬಳೆ ಎಷ್ಟು ಮುರಿಯುತ್ತೆ ಅಂತ ನೋಡ.
ಹೌದು, ಅಂದ್ರೆ ಅವರು ಒಂದಿಷ್ಟು ದಿನ ಏನೋ 10 ದಿನ 16 ದಿನ ಏನೋ ಹಾಕೋಬೇಕಂತೆ honeymoon. If you would have seen ಗೋವಾಲೆಲ್ಲ ಹಾಕೊಂಡಿರ್ತಾರೆ.
Yeah, I know, my God. I always thought ಹನಿಮೂನ್ಗೂ ಯಾಕೆ ಹಾಕೋ ಬರ್ತಾರೆ ಅಂತ.
ಅದಾದ್ಮೇಲೆ ಯಾಕಂದ್ರೆ ಗಂಡ ಎಷ್ಟು ಸ್ಟ್ರಾಂಗ್ ಅಂತ, ಬಳೆಗಳು ಎಷ್ಟು ಮುರಿದಿದೆ ಅಂತ. ಅದಾದ್ಮೇಲೆ ಇಷ್ಟ ದಿನ ಆದ್ಮೇಲೆ ಹನಿಮೂನ್ ಮುಗಿಸ್ಕೊಂಡ್ ಮನೆಗೆ ಹೋದ್ಮೇಲೆ ದೊಡ್ಡವರು ಕೌಂಟ್ ಮಾಡ್ತಾರೆ, ಕೈಯಲ್ಲಿ ಇನ್ನ ಎಷ್ಟು ಬಳೆ ಉಳ್ದಿದೆ ಅಂತ. ಯಾಕಂದ್ರೆ ಅವಾಗ ಬಾಯ್ ಬಿಟ್ಟು ಕೇಳಕ್ ಆಗ್ತಿರ್ಲಿಲ್ಲ ಅಲ್ಲ, ಮಾಡಿದೀರಾ ಅಂತ, ಮಾಡಿದೀರಾ ಅಂತ. ಸೊ ಮುರ್ದಿದ್ರೆ ಆಗಿದೆ ಅಂತ ಅವ್ರ ಲೆಕ್ಕ.
Oh my God.